ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮನುಷ್ಯನ ಆಸೆಗಳು ಯಾವ ರೀತಿ ಇರುತ್ತೆ ಅಂತಂದರೆ ಅದನ್ನು ಪೂರೈಸ್ಕೊಳ್ಳೋವರೆಗೆ ಅದು ಬೇಕಲ್ಲ ಬೇಕಲ್ಲ ಅಂತ ಅನಿಸ್ತಾ ಇರುತ್ತೆ. ಒಂದು ಸತಿ ಪೂರೈಸ್ಕೊಂಡ್ಮೇಲೆ ಅದ್ರ ಮೇಲೆ ಒಲವು ಕಡಿಮೆ ಆಗಿಬಿಡುತ್ತೆ. ಒಲವು ಕಡಿಮೆ ಆಗೋದಕ್ಕಿಂತ ಸಾಕು ಅಂತಲೂ ಕೂಡ ಅಂತ ಅನಿಸ್ಬಿಡುತ್ತೆ. ಅದೇ ರೀತಿಯಾಗಿ ಈಗ ನಮ್ಮ ಪರಿಸ್ಥಿತಿ ಆಗಿದೆ. ಏನಂತಂದರೆ ಸಾಮಾನ್ಯವಾಗಿ ಅಕ್ವೇರಿಯಂ ಬಹಳಷ್ಟು ಜನರಿಗೆ ಇಷ್ಟ ಇರುತ್ತೆ, ಅಂದರೆ ಫಿಶ್ ಟ್ಯಾಂಕನ್ನು ಇಟ್ಕೋಬೇಕು, ಅಂದರೆ ಫಿಶ್ಗಳನ್ನು ಸಾಕಬೇಕು ಅಂತ. ಅದನ್ನು ಅದರ ಚಲನವಲನಗಳು ನೋಡಿದ್ರೆ ಬಿ ಪಿ ಕೂಡ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲೋ ನಾನು ವೀಡಿಯೋ ನೋಡಿದ್ದೆ. ಆ ಥರನೂ ಕೂಡ ಕೆಲವರು ಇಟ್ಕೊಂಡಿರ್ತೀರ, ಇನ್ನು ಕೆಲವರೆಲ್ಲ ಮಕ್ಳಿಗೋಸ್ಕರ ಇಟ್ಕೊಂಡಿರ್ತೀರ, ಇನ್ನು ಕೆಲವರೆಲ್ಲ ಒಂದು ಕ್ರೇಸು ಅದು ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀರ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ವಾಸ್ತು ಪ್ರಕಾರ ಅಂತಲೂ ಕೂಡ ಇಟ್ಕೊಂಡಿರ್ತಾರೆ. ಬಟ್ ನನಗೂ ಮುಂಚೆಯಿಂದನೂ ತುಂಬ ಇಷ್ಟ ಇತ್ತು ಫಿಶ್ ಟ್ಯಾಂಕ್ ಎಲ್ಲ ಇಡಬೇಕಂತ. ಇದು ಆ್ಯಕ್ಚುಲಿ ನಮ್ಮ ಮನೇಲಿ ಆರನೇದೋ ಏಳನೇದೋ ಅಕ್ವೇರಿಯಮ್ ಇದು. ಸಾಕಷ್ಟು ತೊಗೊಂಡಿದ್ದಿದೆ. ತೊಗೊಂಡ್ಮೇಲೆ ಒಂದಷ್ಟು ಒಂದು ವರ್ಷ ಒಂದೂವರೆ ವರ್ಷ ಈ ರೀತಿ ಎಲ್ಲ ಇಟ್ಕೊಂಡು ಮತ್ತು ಅದನ್ನು ಮೇಂಟೈನ್ ಮಾಡೋಕ್ಕೆ, ಅಂದರೆ ಬೇರೆ ಬೇರೆ ಕೆಲಸದ ಒತ್ತಡಗಳಿಂದ ಮೇಂಟೈನ್ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಅವುಗಳನ್ನ ಹಾಗೆ ಕೊಟ್ಬಿಟ್ಟಂತಹ, ಅಂದರೆ ಸಾಕೋರಿಗೆ ಕೊಟ್ಟಂತಹ ಉದಾಹರಣೆಗಳು ಇದೆ. ಇದು ಬಂದು ಆರನೇದೋ ಏಳನೇದೋ ಅಕ್ವೇರಿಯಮ್ಮು, ಸಾಕಂತ ಅನಿಸಿತ್ತು. ಬಟ್ ಮತ್ತು ನನಗೆಲ್ಲ ಮುಂಚೆಯಿಂದನೂ ಕ್ರೇಜ್ ಜಾಸ್ತಿ ಈ ಥರ ಅಕ್ವೇರಿಯಮ್ ಇಡುವಂಥದ್ದಾಗಿರ್ಬೋದು ಅಥವಾ ಪ್ರಾಣಿ ಪಕ್ಷಿಗಳು ಸಾಕುವಂಥದ್ದಾಗಿರ್ಬೋದು. ಪಾರಿವಾಳಗಳು ಸಾಕಿದ್ದೆ, ಲವ್ ಬರ್ಡ್ಸ್ ಸಾಕಿದ್ದೆ, ಆಮೆ ಸಾಕಿದ್ದೆ. ಈ ರೀತಿಯಾಗಿ ಸಾಕಷ್ಟು ಎಲ್ಲ ಸಾಕಿ ಸಾಕಿ ಒಂದಷ್ಟು ತಿಂಗಳು ಅಥವಾ ಒಂದಷ್ಟು ವರ್ಷ ಇಟ್ಕೊಂಡು ಇಟ್ಕೊಂಡು ಅದನ್ನು ಆಡುಮರಿ ಸಾಕಿದ್ದೆ, ಅಂದರೆ ಇಲ್ಲಿ ಮನೆಯಲ್ಲೇ ಸಾಕಿದ್ದೆ. ಈ ರೀತಿಯಾಗಿ ಕೊಟ್ಬಿಡ್ತಾ ಇದ್ದೆ. ಮೇಂಟೈನ್ ಮಾಡೋಕ್ಕಂದರೆ ನಾನು ಇಲ್ಲದೆ ಇರೋ ಟೈಮಲ್ಲಿ ಸುಮ್ಮನೆ ಮನೆಯವ್ರಿಗೆ ಅಮ್ಮನಿಗೆಲ್ಲ ಹಿಂಸೆ ಆಗ್ತಾಯಿತ್ತು. ನಾವೇ ನಮ್ಮನ್ನೇ ಸಾಕ್ತಾಯಿದ್ದಾರೆ, ಇನ್ನು ನಮ್ಮ ಜೊತೆಗೆ ನಾವು ತಂದಿರೋ ಪ್ರಾಣಿ ಪಕ್ಷಿಗಳನ್ನ ಅವರೇ ಸಾಕಬೇಕಾಗತ್ತೆ ಅಂತ ಕೊಟ್ಬಿಡ್ತಾಯಿದ್ದೆ. ಅಕ್ವೇರಿಯಂ ಕೂಡ ಅದ್ರ ಕ್ರೇಜ್ ನನಗೆ ಮುಗ್ದಿತ್ತು, ಸಾಕು ಅಂತ ಅನಿಸಿತ್ತು. ಬಟ್ ಇದು ಬಂದು ಮಗ ಸ್ವಲ್ಪ ತಿಂಗಳ ಹಿಂದೆ ನನಗೆ ಬೇಕು ಅಂತಂದ. ಸೊ ಏನು ಮಾಡೋಕ್ಕಾಗುತ್ತೆ, ನನ್ನ ಥರನೇ ಅವನು ಅಂತ ಅಂದ್ಬಿಟ್ಟು ಅವನ ಆಸೆನ ಈಡೇರ್ಸೋದಕ್ಕೋಸ್ಕರ ತಂದಿದ್ದೆ. ಇದು ಬಂದು ಆಲ್ಮೋಸ್ಟ್ ಹದಿನೈದು ಇಂಚಿದೆ ಹೈಟು, ವಿಡ್ತ್ ಕೂಡ ವಿಡ್ತ್ ಒಂದು ಎಂಟು ಇಂಚಿದೆ, ಹೈಟ್ ಬಂದು ಹದಿನೈದು ಇಂಚು, ಹಿಂಗೆ ಉದ್ದ ಕೂಡ ಹದಿನೈದು ಇಂಚಿದೆ. ಸದ್ಯಕ್ಕೆ ಇವಾಗ ಅವನಿಗೂ ಸಾಕು ಅನಿಸಿದೆ. ಅಂದರೆ ಅವನಿಗೆ ಬೇಕಿದೆ, ಬಟ್ ಮೇಂಟೈನ್ ಮಾಡೋಕ್ಕೆ ನನಗಾಗ್ತಿಲ್ಲ, ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಇದೆ, ಹೊರಗಡೆ ಎಲ್ಲ ಹೋಗ್ತಾ ಇರ್ತೀನಿ. ಫಿಶಿಗೆ ಫುಡ್ ಹಾಕೋದಕ್ಕೂ ಕೂಡ ಇನ್ನೊಬ್ರನ್ನ ಅವಲಂಬಿಸಬೇಕಾಗಿದೆ, ಅದಕ್ಕೋಸ್ಕರ ಇದನ್ನು ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಬೇಕಿದ್ದರೆ ಮೈಸೂರೇ ಆದರೆ ಬಹಳ ಅನುಕೂಲ ಆಗುತ್ತೆ, ಬಂದು ತೊಗೊಂಡೋಗೋಕ್ಕೆ ನಿಮಗೂ ಕೂಡ ಈಸಿ ಆಗುತ್ತೆ. ಮೈಸೂರವರೇ ಆದರೆ ಬೇರೆ ಕಡೆಯಿಂದನೂ ಬಂದು ತೊಗೊಂಡೋಗ್ತೀವಿ ಅಂದರೆ ನಿಮ್ಮಿಷ್ಟ. ಬಟ್ ಇದು ಕಾಸ್ಟ್ ಬಂದು ಸಾ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ತಂದಿದ್ವಿ. ಬಟ್ ಈಗ ಫ್ರೀಯಾಗಿ ಕೊಡ್ತಾ ಇರೋಂಥದ್ದು, ಹಣಕ್ಕಲ್ಲ. ಆವಾಗ ತಂದಿದ್ದಂಥದ್ದು ಸ್ಟೋನ್ ಆಗಿರ್ಬೋದು, ಇಲ್ಲಿ ಪ್ಲ್ಯಾಂಟ್ಸ್ ಕೂಡ ಇದೆ, ಪ್ಲ್ಯಾಂಟ್ಸು, ಇಲ್ಲಿ ಒಂದು ಹೌಸ್ ಇದೆ, ಜೊತೆಗೆ ಲೈಟ್ ಕೂಡ ಬರ್ ಇರುತ್ತೆ ಒಳಗಡೆನೆ, ಎಲ್ಲ ಇನ್ಬಿಲ್ಟ್ ಇದೆ, ಫಿಲ್ಟರ್ ಕೂಡ ಇನ್ಬಿಲ್ಟ್ ಇದೆ. ಸೊ ಏನು ಕೂಡ ಪರ್ಚೇಸ್ ಮಾಡೋಂಗಿಲ್ಲ, ಸ್ಟೋನ್ಸಿಂದ ಹಿಡಿದು ಎಲ್ಲ ಇದೆ. ಫಿಶ್ಶು ಕೂಡ ಇದೆ, ಎರಡು ದೊಡ್ಡ ಗೋಲ್ಡನ್ ಫಿಶ್ ಇದೆ. ಇನ್ನು ಮೂರು ನಾಲ್ಕು ಒಂದು ಐದು ಮೂರು ನಾಲ್ಕು ಇನ್ನು ನಾಲ್ಕು ಫಿಶ್ ಚಿಕ್ಕ ಚಿಕ್ಕದಿದೆ.
ಸೊ ಯಾರಿಗಾದರೂ ಬೇಕಿದ್ದರೆ ನಾನೊಂದು ಫೋನ್ ನಂಬರನ್ನು ಕೊಡ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. Seven four eight three one three two four five two ಈ ನಂಬರ್ಗೆ ನೀವು ಫೋನನ್ನು ಮಾಡಿ. ಮೈಸೂರವರೇ ಆದರೆ ಅನುಕೂಲ, ಬಂದು ಈಸಿಯಾಗಿ ತೊಗೊಂಡೋಗ್ಬೋದು. ಇಲ್ಲ ಬೇರೆಯವರಾದರೆ ಬೇಕು ಅಂದರೆ ಬೇಕಾದ್ರೆ ನೀವೇ ಬಂದು ತೊಗೊಂಡೋಗ್ತೀನಿ ಅಂತಂದರೆ ಏನೂ ತೊಂದರೆ ಇಲ್ಲ. ನನ್ನ ಕೈಲಿ ಕಳಿಸ್ಕೊಡೋಕ್ಕಾಗಲ್ಲ, ಇದನ್ನೆಲ್ಲ ಪ್ಯಾಕಿಂಗ್ ಎಲ್ಲ ಬರೋದಿಲ್ಲ. ಅದಕ್ಕೆ ಬಂದು ತೊಗೊಂಡೋಗೋಂಥವ್ರು ಇದ್ದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿಯಾದಂಥ ಹಣ ಕೊಡಬೇಕಾಗಿಲ್ಲ, ಹಾಗೆ ತೊಗೊಂಡೋಗ್ಬೋದಾಗಿದೆ. ಇಷ್ಟ ಇದ್ದವರು ನೀವು ತೊಗೊಂಡೋಗ್ಬೋದು. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.